ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಮಡಿಕೆಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸರಿಸುಮಾರು ಒಂದು ಹದಿನೆಂಟು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸಮಾಜ ಸೇವಕರು, ಈ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಹನುಮಯ್ಯ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ತೆ.
ಹನುಮಯ್ಯ ಸರ್, ಸುಮಾರು ಹದಿನೆಂಟು ವರ್ಷದ ನಿಮ್ಮ ಒಂದು ಸಮಾಜ ಸೇವೆ, ಜನರಿಗೆ ಯಾವ ರೀತಿ ಈ ಹದಿನೆಂಟು ವರ್ಷದಲ್ಲಿ ವೈಯಕ್ತಿಕವಾಗಿ ಯಾವ ರೀತಿ ಸೇವೆಯನ್ನು ಮಾಡ್ಕೊಂತ ಬಂದ್ರಿ ಸರ್?
ನಾನು ತುಂಬ ವರ್ಷದಿಂದ ಜನಸೇವೆ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು ಸರ್.
ಹ್ಮ್
ಅದರಂತೆ ನಾನು ರಾಜಕೀಯಕ್ಕೆ ಬರ್ದಲೇ ಇದ್ದರು ನನ್ನ ಕೈಲಿ ಏನಾಯ್ತದೋ ಅಷ್ಟು ಸಹಾಯನ ಮಾಡ್ಕೊಂಡೇ ಬರ್ತಾಯಿದ್ದೆ.
ಹ್ಮ್ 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 ಹ್ಮ್
ಈ ಸಾರಿ ನಮ್ಮೂರಿನ ಜನರು ಇಲ್ಲ, ನೀನು ನಿಲ್ಲಬೇಕು, ನಿಂತು ಊರಿಂದು ಅಭಿವೃದ್ಧಿ ಮಾಡಬೇಕು, ನಿನ್ನ ಕೈಲಿ ಆಯ್ತದೆ ನಿಲ್ಲು ಅಂತ ಹೇಳ್ಬಿಟ್ಟು ನಿಲ್ಲಿಸಿರು, ಗೆಲ್ಸಿರು.
ಹ್ಮ್ ಹ್ಮ್ ಈ ಒಂದು ರಾಜಕೀಯಕ್ಕೆ ಬಂದಿದ್ದು ಸರ್ ನೀವು?
ಊರಿಗೆ ಒಂದು ಒಳ್ಳೆ ರೀತಿಲಿ ಈ ರೋಡ್ಗಳು, ಈ ಏನೇನು ಕೆಲಸ ಕಾರ್ಯಗಳು ಆಗಿಲ್ವೋ ಅವನ್ನೆಲ್ಲ ಈ ರಾಜಕೀಯ ಹಿಂಗೆ ಅಂತ ಗೊತ್ತಿರಲಿಲ್ಲ ನನಗೆ.
ಹ್ಮ್ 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 ಹ್ಮ್
ರಾಜಕೀಯದಲ್ಲಿ ಗೆದ್ದುಬಿಟ್ರೆ ಎಲ್ಲನೂ ಮಾಡ್ಬೋದು ಅಂತ ಒಂದು ಹುಮ್ಮಸ್ಸಿತ್ತು ಅವತ್ತು. ಅದಕ್ಕೋಸ್ಕರ ನಿಂತು ನಿಲ್ಲಿಸಿ ಗೆಲ್ಸಿರು.
ಹ್ಮ್
ಈಗ ಬಂದಾದಮೇಲೆ ಗೆಲ್ಲುವಾಗ ಅಷ್ಟೊಂದು ಆಸೆ ಇಟ್ಕೊಂಡಿದ್ದೆ, ನಾನು ಎಲ್ಲನೂ ಮಾಡಿಬಿಡ್ತೀನಿ, ನಾನು ಐದು ವರ್ಷದಲ್ಲಿ ಏನು ನಮ್ಮೂರಿಗೆ ಆಗಬೇಕು ಕೆಲಸ ಕಾರ್ಯ ಅಷ್ಟು ಕಾರ್ಯನ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದರೆ ಇವತ್ತು ಯಾವ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ, ಅದೇ ದುರಾದೃಷ್ಟ.
ಹ್ಮ್ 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 ಸರ್, ಏನು ವಿಚಾರ ಈಗ ಜನ ಕೇಳುವಂಥ ಮೂಲಭೂತ ಸೌಕರ್ಯ ಕುಡಿಯೋ ನೀರಿನ ಒಂದು ಕೊಡೋದು,
ಕುಡಿಯೋ ನೀರು, ಚರಂಡಿ ವ್ಯವಸ್ಥೆ, ರಸ್ತೆ, ಬೀದಿ ದೀಪ, ರಸ್ತೆಗಳು, ಇಷ್ಟನ್ನೇ ಅವ್ರು ಕೇಳೋದು, ಬೇರೆ ಇನ್ನೇನು ಕೇಳ್ತಾ ಇಲ್ಲ.
ಬೀದಿ ದೀಪ. ಹ್ಮ್ ಹ್ಮ್.
ಇವು ಮೂರನ್ನು ನಮ್ಮ ಕೈಲಿ ಪೂರೈಸೋಕ್ಕಾಯ್ತಾ ಇಲ್ಲ.
ಈಗ ಇರುವಂತ ಇದರಲ್ಲಿ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಂದಿದೆ ಕುಡಿಯೋ ನೀರು ವಿಚಾರದಲ್ಲಿ, ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು.
ಆ ಕುಡಿಯೋ ನೀರು ಜ
ಇದು ಮಾನ್ಯ ಮೋದಿಯವರ ಒಂದು ಕನಸು, ಇಡೀ ಮನೆಗೂ ಎಲ್ಲ ಮನೆಗೂ ಒಂದು ನಲ್ಲಿ ಕೊಟ್ಟು ಅಲ್ಲಿ ನೀರು ಕೊಡುವಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ. ಈ ಒಂದು ವ್ಯವಸ್ಥೆ ಸಂಪೂರ್ಣವಾಗಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆಯಾ ಸರ್, ಜೆ ಜಿ ಎಂ ಇಂದು?
ಇನ್ನು ಕೆಲಸ ಕಾರ್ಯ ನಡೀತಾವೆ ಸರ್ ಕೆಲವೊಂದು ಕಡೆ. ನಮ್ಮೂರಲ್ಲಿ ಕ ಪೂರ್ತಿಯಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ನಮ್ಮೂರಲ್ಲಿ ಜಲ್ ಜೀವನ್ ಮಿಷನ್ದು ಕಂಪ್ಲೀಟ್ ಕೆಲಸ ಆಗೈತೆ. ಮನೆ ಮನೆಗೂ ತಪ್ಪದಲ್ಲೇ ನೀರು ಬರ್ತಾ ಇದೆ, ಅದರದ್ದು ಏನು ಸಮಸ್ಯೆ ಇಲ್ಲ.
ಹ್ಮ್. ಆ, ಜಲ್ ಜೀವನ್ ಬರಕ್ಕಿಂತ ಮುಂಚೆನೂ ನೀರಿನ ಸಮಸ್ಯೆ ಏನಾದರೂ ಇತ್ತಾ ಅಥವಾ ಮೊದಲಿಂದಲೇ?
ನೀರಿನ ಸಮಸ್ಯೆ ಇರಲಿಲ್ಲ.
ಹಾ ಹಾ
ಎಲ್ಲರ ಮನೆ ತಕ್ಕೂ ನೀರು ಇದು ಮಾಡೋಕ್ಕಾಯ್ತಿಲ್ಲ, ಸಪ್ಲೈ ಮಾಡೋಕ್ಕಾಯ್ತಿರ್ಲಿಲ್ಲ.
ಹಾ.
ಒಂದೊಂದು ಕಡೆ ಪೈಪ್ ಹೊಡೆದೋಗೋದು, ಕೆಲವು ಕಡೆ ಪೈಪ್ ಅದಿಯೋಕ್ಕೆ ಮೂಲಸೌಕರ್ಯ ಇರ್ತಿರ್ಲಿಲ್ಲ, ಹಂಗಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಈಗ ಸಫಿಷಿಯೆಂಟಾಗಿ ನೀರಿಂದ ಏನು ಸಮಸ್ಯೆ ಇಲ್ಲ ಸರ್ ನಮ್ಮೂರಲ್ಲಿ.
ಮತ್ತೆ ಬೀದಿ ದೀಪದ ವ್ಯವಸ್ಥೆ ಮೊದಲೆಲ್ಲ ಹೇಗಿತ್ತು? ನೀವು ಆಯ್ಕೆ ಆದ್ಮೇಲೆ ಇದಕ್ಕೆ ಯಾವ ರೀತಿ ಒತ್ತು ಕೊಟ್ರಿ ಸರ್?
ಬೀದಿ ದೀಪದ್ದು ಅಂತಂದರೆ ಎಲ್ಲ ಊರ ಮುಂದೆಗಡೆ ಒಂದು ಲೈಟ್ ಇರೋದು ಮೊದಲು.
ಹ್ಮ್ ಹ್ಮ್
ಇನ್ನು ಪೂರ್ತಿ ಮನೆಗಳು ತೋಟದಲ್ಲಿ ಮನೆಗಳಿವೆ, ನಮಗೆ ಅಲ್ಲಿಗೆ ಹೋಗಿ ಸರಿಯಾಗಿ ದಾರಿ ಇರೋಲ್ಲ, ಚಿರತೆ ಕಾಟ ಬೇರೆ.
ಹ್ಮ್ ಹ್ಮ್ ಹ್ಮ್
ಈಗೇನು ಮಾಡಿದೀವಿ ಅಂದರೆ ಎಲ್ಲ ಕಡೆಗೂ ಬೀದಿ ದೀಪದ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದ್ರದ್ದು ಬೀದಿ ದೀಪದ ಏನು ಸಮಸ್ಯೆ ಇಲ್ಲ, ಅದು ಚೆನ್ನಾಗೈತೆ.
ಹ್ಮ್. ಸರ್, ಮತ್ತೆ ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಕೊಟ್ರಿ ಸರ್ ಇದುವರೆಗೂ?
ಸ್ವಚ್ಛತೆ ಅಂದರೆ ದುಡ್ಡು ಬಿಡುಗಡೆ ಆಯ್ತಲ್ಲ, ದುಡ್ಡು ಬಿಡುಗಡೆ ಆದರೆ ಸ್ವಚ್ಛತೆ ಮಾಡಲೇಬೇಕು. ಈಗ ನೋಡಿ ಕೊರೋನಾ ಬಂತು, ಈಗ ಡೆಂಗ್ಯೂ ಬಂತು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಸರಿ ನಾವು ನಮ್ಮ ಊರಿನ ಚರಂಡಿ ಎಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ಏನಿಲ್ಲ ಅಂತಂದರೂ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ದುಡ್ಡು ಬೇಕು.
ಹ್ಮ್ ಹ್ಮ್
ನಮ್ಮೂರು ದೊಡ್ಡ ಊರು, ನಮ್ಮೂರಲ್ಲಿ ಸುಮಾರು ಒಂದು ಹದಿನಾರು ಊರು ಜನ ಸೇರಿ ಒಂದೇ ಕಡೆ ಜಾತ್ರೆ ಮಾಡ್ತೀವಿ ವರ್ಷ ವರ್ಷ.
ಹ್ಮ್
ಏನು ಮಾಡಿದ್ರು ಅದೊಂದು ಸಮಸ್ಯೆನ ಬಗೆಹರ್ಸೋಕ್ಕೆ ಆಯ್ತಲ್ಲ.
ಹ್ಮ್ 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 ಹ್ಮ್
ಜನಗಳು ಕೇಳ್ತಾ ಇರೋದು ಅದೊಂದೇ. ನಮಗೆ ಈ ದುಡ್ಡು ಪಂಚಾಯತಿಯಿಂದ ದುಡ್ಡು ಬಿಡುಗಡೆ ಆಯ್ತಾಯಿಲ್ಲ, ಪಂಚಾಯತಿ ದುಡ್ಡು ಬರ್ತಾ ಇಲ್ಲ, ಆ ಚರಂಡಿ ವ್ಯವಸ್ಥೆ ಒಂದು ಮಾಡೋಕ್ಕಾಯ್ತಾಯಿಲ್ಲ.
ಹ್ಮ್ ಹ್ಮ್
ಏನೋ ಒಂದಿಷ್ಟು ಒಂದು ಇಪ್ಪತ್ತು ಮೂವತ್ತು ಸಾವಿರ ಕೊಡ್ತಾರೆ, ಅದರಲ್ಲಿ ಯಾವುದೂ ಆಗಲ್ಲ.
ಹ್ಮ್
ಈ ಕಾಲದಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಯಾವ ಕಾರ್ಯ ಮಾಡ್ಬೋದು, ಯಾವ ಕೆಲಸ ಮಾಡ್ಬೋದು?
ಹ್ಮ್ ಹ್ಮ್.
ಆ ಕೆಲಸ ಆಯ್ತಾ ಇಲ್ಲ.
ಇಲ್ಲ, ಆಗಲ್ಲ. ಹ್ಮ್ ಹ್ಮ್
ಅದೊಂದು ಅನುಕೂಲ ಆಗ್ಬೇಕು ನಮಗೆ.
ಹ್ಮ್. ಸರ್, ಈಗ ತಾವು ಒಬ್ಬರು ರೈತರಾಗಿ, ರೈತಾಪಿ ಜೀವನ ನಿಮ್ಮದು, ರೈತರ ಪರ ಯಾವ ರೀತಿ ಕಾಳಜಿ ಇಟ್ಕೊಂಡು ಏನಾದರೂ ಒಂದು ಪಂಚಾಯತಿ ಕಡೆಯಿಂದ ರೈತರಿಗೆ ಏನಾದರೂ ಅನುಕೂಲ ಮಾಡಿಸ್ಕೊಟ್ಟಿದ್ದೀರಾ ಸರ್?
ಹ್ಞೂ ಸರ್, ರೈತರಿಗೆ ಏನಾಗಬೇಕೋ ಅದನ್ನು ಈಗ ದನಿನ ಮನೆ, ದನಿನ ಕೊಟ್ಟಿಗೆ ಆಗಿರ್ಬೋದು, ದುಡ್ಡು ಬಂದಿಲ್ಲ ದುಡ್ಡು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಕೇಳ್ದವ್ರಿಗೆ ದನಿನ ಕೊಟ್ಟಿಗೆ ಆಗಿರ್ಬೋದು, ಇಲ್ಲ ಬೊದ ಹಾಕೋದಾಗಿರ್ಬೋದು,
ಹ್ಮ್. ಬದು ನಿರ್ಮಾಣ.
ಬದು ನಿರ್ಮಾಣ ಆಗಿರ್ಬೋದು, ಇಲ್ಲ ಬಾಳೆ ಗಿಡ ಹಾಕೋದಾಗಿರ್ಬೋದು, ಹನಿ ನೀರಾವರಿದಾಗಿರ್ಬೋದು, ಅವೆಲ್ಲ ಏನು ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್.
ಅವು ಆಯ್ತು, ಆ ಕೆಲಸಗಳು
ಹಾಂ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹಾಂ
ಸರ್, ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಟ್ರಿ ಮತ್ತೆ ಶಾಲೆಗಳ ಅಭಿವೃದ್ಧಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್?
ಅಲ್ಲಿ ಏನು ಕುಂದು ಕೊರತೆ ಇದೆ, ಜಾಗ ಒಂದು ಇರ್ಬೇಕು ಸರ್. ಸ್ಕೂಲ್ಗೆ ನಮಗೆ ಸ್ವಲ್ಪ ಜಾಗ ಇಕ್ಕಟ್ಟಾಗ್ಬಿಟ್ಟದೆ, ಜಾಗ ಕಡಿಮೆ ಇದೆ.
ಹ್ಮ್ ಹ್ಮ್
ಈಗ ಬಿಲ್ಡಿಂಗ್ ಆಗಿಲ್ಲ, ಸುಮಾರು ಹಳೆ ಬಿಲ್ಡಿಂಗು ಯಾವ ಕಾಲದಲ್ಲಿ ಆಗಿತ್ತು, ಸ್ಕೂಲ್ ಓಪನ್ ಆದಾಗ ಆಗಿದ್ದೇನು ನಮಗಂತೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವು ಅದೇ ಸ್ಕೂಲಲ್ಲಿ ಓದಿದ್ದು, ನಾವು ಓದ್ಬೇಕಾದ್ರೆ ಮೊದಲೇ ಆಗಿದ್ದು ಸ್ಕೂಲು.
ಹ್ಮ್
ಆವಾಗಿಂದ ಬಿಲ್ಡಿಂಗ್ ವ್ಯವಸ್ಥೆ ಆಗಿಲ್ಲ.
ಹ್ಮ್
ಈಗ ಎಮ್ ಎಲ್ ಎರು ಒಂದು ಬಿಲ್ಡಿಂಗ್ ಹಾಕ್ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಪಂಚಾಯತಿ ಕಡೆಯಿಂದ ಕಾಂಪೌಂಡ್ ಮಾಡಿಸ್ತಾ ಇದ್ದೀವಿ.
ಹ್ಮ್
ಇನ್ನು ಅಡುಗೆ ಮನೆ, ಬ ಇದು ಬಾತ್ರೂಮು, ಬಚ್ಚಲು ಮನೆ, ಅಷ್ಟನ್ನು ನೀರಿನ ವ್ಯವಸ್ಥೆ ಇಷ್ಟನ್ನು ಮಾಡಿಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಸ್ಕೂಲ್ಗೆ ಏನು ತೊಂದರೆ ಆಗಿಲ್ಲ, ಸ್ಕೂಲ್ಗೆ ಬರ್ತಾ ಇದೆ ಅನುದಾನ.
ಮತ್ತೆ ಹೈಟೆಕ್ ಶೌಚಾಲಯ ಅನ್ನಕ್ಕಂಥದ್ದು ಎಲ್ಲ ಒಂದು ಶಾಲೆಗಳಲ್ಲಿ ಕಟ್ಸ್ತಿದ್ದಾರೆ ಈಗ.
ಅದು ಮಾಡ್ಬೇಕು ಸರ್, ಅದು ಈಗ ಈಗ ಮಾಡಬೇಕು, ಈಗ ತಂದು ಸ್ವಲ್ಪ ದಿನದಲ್ಲೇ.
ಹ್ಮ್. ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, M G N R E G, NREGA ಅಂತಾನೂ ಹೇಳ್ತಾರೆ, ಉದ್ಯೋಗ ಖಾತ್ರಿ ಅಂತಾನೂ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಆ, ಯೋಜನೆ ಅಡಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯವನ್ನು ಮಾಡಿಸ್ಬೋದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ.
ಹ್ಞೂ
ಏನೆಲ್ಲ ಆಗಿದೆ ಸರ್ ಇದುವರೆಗೆ?
ಇಲ್ಲ ಸರ್, ಮಾಡ್ಬೋದು. ಅವ್ರು ಮಾಡಿರೋದು ಉದ್ದೇಶ ಒಳ್ಳೇದೋ ಕೆಟ್ಟದೋ ನನಗೆ ಗೊತ್ತಿಲ್ಲ. ಅದು ಈ ನರೇಗಾದಲ್ಲಿ ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮಾಡಿದ್ರೆ ದುಡ್ಡು ಬರಲ್ಲ ಸರ್, ಅದು ಒಂದೇ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಮಾ ರೈತರನ್ನೇ ಕರ್ಕೋಬೇಕು, ಆಳುಗಳ್ನೇ ಕರ್ಕೋಬೇಕು, ಹುಡುಗರನ್ನೇ ಕರ್ಕೋಬೇಕು, ಮಾಡಿಸ್ಬೇಕು.
ಹ್ಮ್
ಹಂಗೆ ಕೆಲಸ ಮಾಡುವಂಥ ಜನ ಈ ಕಡೆ ಇಲ್ಲ, ಬೇರೆ ಕಡೆ ಉತ್ತರ ಕರ್ನಾಟಕ ತೆಗೆಲ್ಲ ಅವರೇ ಅಂತ ಅಂತಾರೆ.
ಹ್ಮ್
ಅಂದರೆ ನಮ್ಮ ಕಡೆ ಅಷ್ಟೊಂದು ಕಷ್ಟ ಬಿದ್ದು ರೈತರೇ ಬಂದು ಎಲ್ಲ ಕೆಲಸನೂ ಮಾಡ್ಕೊಂಡು ಅವ್ರ ಕೆಲಸ ಅವ್ರಿಗೆ ಸಾಕುವ ಮಕ್ಳಿರ್ತಾರೆ.
ಹ್ಮ್ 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 ಹ್ಮ್
ಇವಾಗ ಅವ್ರ ಮಗ ಎಲ್ಲೋ ಓದ್ತಿರ್ತಾರೆ, ತಂದೆ ತಾಯಿ ಮನೆ ಹತ್ರ ಕೆಲಸ ಮಾಡ್ತಿರ್ತಾರೆ. ನಾವು ಯಾರನ್ನೋ ಕ್ಯಾಂಪ್ ಆಳ್ಗಳು ಕರ್ಕೊಬರ್ತೀವಿ, ಇಲ್ಲಿ ಮಾಡಿಸ್ತೀವಿ, ನಮ್ಮೂರವ್ರಿಗೆ ನಾವು ದುಡ್ಡು ಹಾಕ್ಸ್ಕೊತೀವಿ. ಅದು ಕೆಲವೊಂದು ಬರ್ತದೆ, ಕೆಲವೊಂದು ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ನರೇಗಾ ಸಮಸ್ಯೆ ಸರ್. ಇದು
ಮತ್ತೆ ಮಿಷನರಿ ವರ್ಕು ಟೋಟಲಿ ಯೂಸ್ ಮಾಡ್ ಮಾಡಬಾರ್ದು ಅನ್ನಕ್ಕಂಥದ್ದು ಗೈಡ್ಲೈನ್ಸ್ ಇದೆ ಅದು.
ಗೈಡ್ಲೈನ್ಸ್ ಐತೆ.
ಹ್ಮ್. ಇದರಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ.
ಸಿಗ್ ಸಮಸ್ಯೆ ಅಂತಂದರೆ ನೂರಕ್ಕೆ ತೊಂಬತ್ತು ಭಾಗ ಸಮಸ್ಯೆನೇ ಸರ್. ಈಗ ಏನಾಯ್ತಂದರೆ ಮಿಷಿನರಿ ಕೆಲಸ ಮಾಡ್ತು ಅಂತಂದರೆ ಕೆಲಸ ಮಾಡ್ದಲೇ ಯಾವುದೇ ಕಾರಣಕ್ಕೂ ಬಿಲ್ ಮಾಡಿಸ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ. ಕೆಲಸ ಮಾಡಿಸ್ಲೇಬೇಕು, ಬಿಲ್ ಮಾಡಿಸ್ಲೇಬೇಕು.
ಹ್ಮ್ ಹ್ಮ್.
ಎಲ್ಲ ರೈತರು ಅಲ್ಲೇ ಮಿಷಿನರಿಗೆ ಇದಾಗ್ಬಿಟ್ಟವ್ರೆ.
ಶಿಫ್ಟ್ ಆಗ್ಬಿಟ್ಟಿದೆ.
ಹಾಂ, ಯಾರು ಇಲ್ಲ, ಒಂದು ಒಬ್ಬರು ಇಬ್ಬರು ಮಕ್ಳು ಇರ್ತಾರೆ, ಚೆನ್ನಾಗಿ ಓದ್ತಾ ಇರ್ತಾರೆ ಅವರು. ನಾವೇನು ಮಾಡಬೇಕು ಅಂದರೆ ಏನಾದ್ರು ಮಾಡಬೇಕು, ಮಿಷಿನರಿನ ತಗೊಂಡೋಗಿ ಮಾಡಬೇಕು. ಅದು ಮಾಡಿದ್ರೆ ತುಂಬ ಅನುಕೂಲ ಅಂತ ನನಗೆ ಅನ್ಸುತ್ತೆ. ಇನ್ನು ನರೇಗಾದಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ, ಇಲ್ಲ ಆಗಲ್ಲ, ಬೇರೆ ಕಡೆ ಹೆಂಗೆ ಏನು ಗೊತ್ತಿಲ್ಲ ನನಗೆ.
ಅಂದ್ರೆ ನಿಮ್ಮ ಒಂದು ಭಾಗಕ್ಕೆ ನರೇಗಾ ಅನ್ನಕ್ಕಂಥದ್ದು ಯೋಜನೆ ಯೂಸ್ಫುಲ್ ಇದೆಯಾ ಸರ್ ಮಾಡ್ಕೊಂಡ್ರೆ?
ಮಿ ಇವು ಮಾಡ್ಬೋದು, ಮಾಡ್ಕೊಂಡ್ರೆ ಅದೇ ಈ ಮಿಷಿನರಿಲಿ ಮಾಡಂಗೆ ಮಾಡ್ಬೇಕು ಸರ್. ಮಾಡಿದ್ರೆ ಇವಾಗೇನು ನೀವಿದ್ದೀರಾ ಕೆಲಸ ಮಾಡಲಿಲ್ಲ ಬಿಲ್ ಮಾಡ್ಕೊತಾನೆ ಅಂತಂದ್ರೆ ಪಂಚಾಯತಿ ಬಂದ್ರೆ ಗೊತ್ತಾಗೋಯ್ತದೆ, ಕೆಲಸ ಮಾಡಿಲ್ಲ ಅಂತಂದ್ರೆ ಇಮಿಡಿಯೇಟ್ ಗೊತ್ತಾಗೋಯ್ತದೆ. ಒಂದು ಫೋನಲ್ಲಿ ಫೋಟೋ ಹೊಡೆದ್ರೆ ಹಾಕಿರ ಆಯ್ತು ಗೊತ್ತಾಗೋಯ್ತದೆ. ಕೆಲಸ ಅಂತೂ ಮಾಡಲೇಬೇಕು, ಅದನ್ನ ಮಿಷಿನರಿಲಿ ಮಾಡಂಗೆ ಮಾಡ್ಬೇಕು ಅನುಕೂಲ
ಸರ್. ಈಗ ಇರುವಂತ ರಾಜ್ಯ ಸರ್ಕಾರ ಇದು ಒಂದು ಐದು ಗ್ಯಾರಂಟಿಗಳು ಏನು ಬಿಡುಗಡೆ ಮಾಡಿ ಕೆಲವೊಂದು ಭಾಗದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಜನರ ಒಂದು ಅಭಿಪ್ರಾಯ ಇದೆ. ಈ ನಿಮ್ಮ ಒಂದು ಭಾಗದಲ್ಲಿ ನಿಮ್ಮ ಒಂದು ಜನರಿಗೆ ಈ ಒಂದು ಯೋಜನೆಗಳು ಏನು ಒಂದು ಜಾರಿಗೆ ತಗೊಂಬಂದ್ರು ಇವರು ಐದು ಯೂಸ್ಫುಲ್ ಇದೆಯಾ ಅಥವಾ ಮೈನಸ್ ಆಗ್ತಾ ಇದೆಯಾ ಸರ್ ಇದರಿಂದ?
ಇಲ್ಲ ಸರ್, ಕೆಲವೊಬ್ಬರಿಗೆ ಅನುಕೂಲ ಆಗಿರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅಂದರೆ ಅದೇನು ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ರು ಇದು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಅದು ಅದು ಅನುಕೂಲ ಪಡೋವಂಥವ್ರಿಗೆ ಕೊಟ್ಟಿದ್ರೆ ಸಮಸ್ಯೆ ಏನಾಯ್ತಿಲ್ಲ ಸರ್.
ಅಂದ್ರೆ ಯಾವ ರೀತಿ ಯಾರಿಗೆ ಕೊಡ್ಬೇಕಿತ್ತು?
ಈಗ ತೀರಾ ಬಡವರು, ಈಗ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬಸ್ಸು ಫ್ರೀ ಕೊಡ್ಲಿ, ಅವ್ರಿಗೆ ಎರಡ್ ಸಾವಿರ ಅಲ್ದಿರೆ ಐದು ಸಾವಿರ ದುಡ್ಡು ಕೊಡ್ಲಿ, ಸಮಸ್ಯೆ ಏನಾಯ್ತಿರ್ಲಿಲ್ಲ ಸರ್. ಪ್ರತಿಯೊಬ್ಬರಿಗೂ ಬಸ್ ಫ್ರೀ ಅಂದಿದ್ದು ಇದು ತೊಂದರೆ ಸರ್, ಇದು ಅದೇನು ಬೇಕಿರ್ಲಿಲ್ಲ. ಆಮೇಲೆ ಸ್ಕೂಲ್ ಮಕ್ಕಳು, ಈ ಸ್ಕೂಲ್ ಮಕ್ಕಳು ಈಗ ಏನು ಮಾಡ್ತಾರೆ ಅಂತಂದ್ರೆ ಎಲ್ಲ ಈಗ ಪ್ರೈವೇಟ್ಗೆ ಹೋಯ್ತಾರೆ. ಅದ್ರ ಬದಲು ಅವ್ರಿಗೆಲ್ಲ ಫ್ರೀ ಮಾಡಿಬಿಟ್ಟು ಎಜುಕೇಶನ್ ಅವರು ಫೀಸು ಇನ್ನೊಂದು ಬುಕ್ಕು ಬಟ್ಟೆನೋ ಎಲ್ಲ ಕೊಟ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲೇ ಓದಂಗೆ ಮಾಡಿದರೆ ತುಂಬ ಅನುಕೂಲ ಆಯ್ತಿತ್ತು ಸರ್. ಸ್ಕೂ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳೇ ಇಲ್ಲ ಓದೋಕ್ಕೆ, ಎಲ್ಲ ಪ್ರೈವೇಟು. ಗೌರ್ಮೆಂಟ್ ಸ್ಕೂಲ್ಗೆ ಏನು ಅನುಕೂಲ ಬೇಕೋ ಈ ಪ್ರೈವೇಟಿಗೆ ಕೊಡೋದನ್ನ ಅಲ್ಲೇ ಕೊಟ್ಬಿಟ್ಟಿದ್ರೆ ತುಂಬ ಚೆನ್ನಾಗಿ ಎಜುಕೇಷನ್ ಆಯ್ತಿತ್ತು. ಈಗ ಯಾರು ಸರ್ ಹಳ್ಳಿ ಕಡೆ ಅಷ್ಟೊಂದು ಬಂದು ದುಡ್ಡು ಕೊಟ್ಟು ಓದಿಸೋವಂಥವ್ರು ಕಡಿಮೆ ಇದ್ದರು. ಅದೇ ಅನುಕೂಲನ ಗೌರ್ಮೆಂಟ್ ಸ್ಕೂಲಿಗೆ ಕೊಟ್ಬಿಟ್ಟಿದ್ರೆ ಅನುಕೂಲ ಆಯ್ತಿತ್ತು ಸರ್. ಇದು ಎಲ್ಲರಿಗೂ ಕೊಡುವಂಥದ್ದು ಏನು ಬೇಕಿಲ್ಲ ಸರ್. ಇದು
ಎರಡೆರಡು ಸಾವಿರ ರೂಪಾಯಿ ಎಲ್ರಿಗೂ ನಿಮ್ಮ ಭಾಗದಲ್ಲಿ ಬರ್ತಾ ಇದೆಯಾ ಇದುವರೆಗೂ, ಅಥವಾ ಇನ್ನೂ ಸಮಸ್ಯೆಗಳು ಇದೆಯಾ ಸರ್?
ಸಮಸ್ಯೆ ಇನ್ನು ಅದು ಪೂರ್ತಿ ಬಗೆಹರಿಸೋಕ್ಕೆ ಆಗಲಿಲ್ಲ, ಆಗ್ಲಾರ್ದಂಥ ಸಮಸ್ಯೆ ಅದು, ಅದು ಬಗೆಹರಿಸಲಿಲ್ಲ ಸರ್.
ಕೆಲವೊಂದು ಭಾಗದಲ್ಲಿ ಜನ ಹೇಳ್ತಾರೆ ಬರೀ ಒಂದು ಎಮ್ ಎಲ್ ಎ ಎಲೆಕ್ಷನ್ ಆದ್ಮೇಲೆ ಎಂ ಪಿ ಎಲೆಕ್ಷನ್ ಬಂತು ಅಂತ ಅವಾಗ ಹಾಕಿದ್ರು, ಆಮೇಲೆ ಮತ್ತೆ ಇದಾಗ್ಬಿಡ್ತು. ಕೆಲವೊಬ್ರಿಗೆ ಬರ್ತಾ ಇದೆ, ಕೆಲವೊಬ್ರಿಗೆ ಬರ್ತಾ ಇದೆ.
ಬರ್ತಾ ಇಲ್ಲ ಸರ್, ಇನ್ನೂ ಬರ್ತಾ ಇಲ್ಲ.
ಈ ಸಮಸ್ಯೆಗಳೆಲ್ಲ ತಗೊಂಡು ಜನ ನಿಮ್ಮ ಹತ್ರ ಬರ್ತಾರಾ ಸರ್?
ಹ್ಞೂ ಸರ್, ಬರ್ತಾರೆ ಬರ್ತಾರೆ, ಹೋಗ್ಬೇಕು, ಬಗೆಹರಿಸ್ಬೇಕು.
ಸರ್, ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಗುರುಸ್ಕೊಂಡಿದ್ದೀರಾ, ನಿಷ್ಠಾವಂತ ಕಾರ್ಯಕರ್ತರಾಗಿದ್ದೀರಾ ಈ ಭಾಗದಲ್ಲಿ. ಪಕ್ಷ ಸಂಘಟನೆಗೆ ಯಾವ ರೀತಿ ಈ ಭಾಗದಲ್ಲಿ ಒತ್ತು ಕೊಡ್ತಾ ಇದ್ದೀರಾ? ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಮೊದಲು ಈ ಒಂದು ಊರ್ ಮನೆಯೆಲ್ಲ ಈ ಭಾಗ ಇದ್ದಿದ್ದು ಇಲ್ಲ ಕಾಂಗ್ರೆಸ್ ಇಲ್ಲ ಜೆ ಡಿ ಎಸ್ ಬೆಲ್ಟ್ ಇದ್ದಿದ್ದು, B J P ಅನ್ನಕ್ಕಂಥದ್ದು ಅಷ್ಟು ಇರಲಿಲ್ಲ.
J D S
ಈಗ ಒಂದು ಪ್ರಾರಂಭದಿಂದ ಈಗ ಮೂರು ಮೆಂಬರ್ ಆಗಿದ್ದಾರೆ ನಿಮ್ಮ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ, ಈಗ ಬರ್ತಾ ಇದ್ದಾರೆ ಜನ. ಯಾವ ರೀತಿ ನೀವು ಈ ಭಾಗದಲ್ಲಿ ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಒತ್ತು ಕೊಡೋದ್ಕಿನ್ನ ನಮ್ಮ ನಾಯಕರೇನಿದ್ದಾರೆ ಅವರು ನಮ್ಮ ಕಷ್ಟಕ್ಕೆ ಸುಖಕ್ಕೂ ಒಳ್ಳೆ ಸ್ಪಂದಿಸ್ತಾರೆ.
ಆದ್ದರಿಂದ ನಮ್ಮ ಕಡೆಯಿಂದ ಏನಾಗಬೇಕು, ಜನಗಳ್ಗೆ ಏನು ತಲುಪಬೇಕು ಅದನ್ನು ನೇರವಾಗಿ ಅವ್ರಿಗೆ ಹೇಳಿ, ನಮ್ಮ ಕೈಲಾಗೋದನ್ನು ನಾವು ಮಾಡ್ತೀವಿ, ನಮ್ಮ ಕೈಲಾಗಿಲ್ಲ ಅಂತಂದರೆ ನಮ್ಮ ನಾಯಕರ ಕಡೆಯಿಂದ ಡಿ ಕೃಷ್ಣಕುಮಾರ್ ಅವ್ರ ಕಡೆಯಿಂದ ಹೇಳಿಸಿ ಅವರು ನಾವು ಯಾವುದು ಹೇಳಿದ್ರು ಸ್ಪಂದಿಸ್ತಾರೆ ಸರ್.
ಹ್ಮ್ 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 ಹ್ಮ್
ನಮ್ಗೆ ಅದು ಮುಖ್ಯ.
ಹ್ಮ್
ಯಾರು ನಾವು ಏನೇ ಮಾಡಿದ್ರು ಅವರು ಸ್ಪಂದಿಸ್ತಿಲ್ಲ ಅಂತಂದರೆ ನಮ್ಮ ಕೆಲಸ ಕಾರ್ಯ ಏನೂ ನಡೆಯಲ್ಲ, ಆಗಲ್ಲ.
ಹ್ಮ್ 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 ಆಗಲ್ಲ.
ಅವರು ಸ್ಪಂದಿಸೋದ್ರಿಂದನ ನಮಗೆ ಒಳ್ಳೆಯ ಅನುಕೂಲ ಆಯ್ತದೆ. ಏನಿಲ್ಲ, ಮೋದಿಯವರು ಇದು ಮಾಡೋದ್ರಿಂದ
ಹ್ಮ್ ಹ್ಮ್ ಹ್ಮ್
ಅನುಕೂಲ ಆಯ್ತು.
ಡಿ ಕೃಷ್ಣಕುಮಾರ್ ಅವರು ಯಾವ್ಯಾವ ರೂಪದಲ್ಲಿ ನಿಮ್ಮನ್ನು ಮತ್ತೆ ನಿಮ್ಮ ಒಂದು ಜನರಿಗೆ ಯಾವ ರೀತಿ ಸಹಕಾರವನ್ನು ನೀಡಿದ್ದಾರೆ ಇದುವರೆಗೆ?
ಹ್ಞೂ ಸರ್, ನಮಗೆ ಅವ್ರ ಹತ್ರ ಬೆಳಗ್ಗೆ ಎಂಟೂವರೆಗೆ ಹೋದರೆ ಇನ್ನು ಒಂಬತ್ತುವರೆ ಹತ್ತು ಗಂಟೆವರೆಗೂ ಜನಸಂಪರ್ಕ ಅವ್ರದ್ದು.
ಹ್ಮ್ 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 ಹ್ಮ್
ಬೆಳಗ್ಗೆ ಡೈಲಿ ಅದೇ ಕೆಲಸ ಅವ್ರದ್ದು.
ಹ್ಮ್
ನಾವು ಯಾವುದೇ ಸಮಸ್ಯೆ ತಗೊಂಡೋಗಿ ಅವ್ರ ಕೈಲಿ ನಮ್ಮ ಕೈಲಿ ಆಗಲ್ಲ ಅಂತ ಇದುವರೆಗೂ ಹೇಳಿಲ್ಲ.
ಹ್ಮ್ ಹ್ಮ್
ಹ್ಞೂ ಇಲ್ಲೇ ಅವ್ರ ಕೈಲಾಗಿದ್ರೆ ಇಂಥದಕ್ಕೆ ಹೋಗಿ ಈ ಕೆಲಸ ಆಯ್ತದೆ, ನೀನು ಹೋಗಿ ಅದನ್ನು ಮಾಡಿಸ್ಕೊಡು ಅಂತಾರೆ.
ಹ್ಮ್ ಹ್ಮ್
ಅದೊಂದು ಅನುಕೂಲ ನಮಗೆ ಚೆನ್ನಾಗಿರೋದ್ರಿಂದ, ಬೆಳಗ್ಗೆ ಎದ್ರೆ ಹತ್ತು ನಿಮಿಷ ಕೈ ಸಿಗೋದ್ರಿಂದ ನಾವು ಜನಗಳ್ನ ಮುಟ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಗೊತ್ತಿಲ್ಲ ಅಂದರೂ ಅವ್ರನ್ನ ಕೇಳ್ಕೊಂಡು ಇಲ್ಲ ಇದು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಒಂದು ದಾರಿ ತೋರಿಸ್ತಾರೆ.
ಸರ್, ತಾ ತಮಿಗೂ ಕೂಡ ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಸುಮಾರು ಹದಿನೈದು ವರ್ಷದ ಒಂದು ಅನುಭವ ರಾಜಕಾರಣದಲ್ಲಿ. ಮೊದಲು ಕಂಟೆಸ್ಟ್ ಮಾಡಿಲ್ಲ, ನೀವು ಫೇಸ್ ಮಾಡಿಲ್ಲ ಎಲೆಕ್ಷನ್, ಯಾವುದೇ ಚುನಾವಣೆ ಎದುರಿಸಿಲ್ಲ. ಆದರೂ ನಿಮಗೆ ಅನುಭವ ಇರೋದ್ರಿಂದ ಈಗ ಯುವಕರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ? ಯಾವ ರೀತಿ ನಡ್ಕೋಬೇಕು ಈ ಒಂದು ರಾಜಕೀಯಲ್ಲಿ ಅನ್ನಕ್ಕಂಥದ್ದು ಏನು ಹೇಳಕ್ ಇಷ್ಟಪಡ್ತೀರಾ?
ರಾಜಕೀಯವಾಗಿ ಯುವಕರು ಇನ್ನು ಮುಂದೆ ಬರೋದು ಬೇಡ ಅಂತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ದುಡ್ಡಿದ್ರೆ ಮಾತ್ರ ಇನ್ನು ಮುಂದೆ ರಾಜಕೀಯಕ್ಕೆ ಬರಬೇಕು. ದುಡ್ಡಿಲ್ಲ ಅಂತಂದರೆ ಅವರು ಒಳ್ಳೆ ವಿದ್ಯಾವಂತರಾಗಿ ಅವ್ರ ಜೀವನ ಅವ್ರು ನೋಡ್ಕೊಂಡು ಅವ್ರ ಮನಸ್ಸಿಗೆ ಯಾರು ಒಳ್ಳೆಯವರು ಅನ್ಸ್ತಾರೆ ಅವ್ರಿಗೆ ಓಟ್ ಹಾಕ್ಕೊಂಡು ಇದ್ದರೆ ಒಳ್ಳೆಯದು ಅಂತ ನನ್ನ ಭಾವನೆ ಸರ್.
ಹ್ಮ್ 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 ಹ್ಮ್
ಇನ್ನು ಮುಂದೆ ಸಣ್ಣ ಪುಟ್ಟ ಜನ ರಾಜಕೀಯ ಮಾಡೋಕ್ಕಾಗಲ್ಲ ಸರ್, ಆ ಥರ ಇಲ್ಲ
ಹ್ಮ್. ಸರ್, ನಿಮ್ಮ ಒಂದು ರಾಜಕೀಯವನ್ನು ಮುಂದೆ ಫ್ಯೂಚರಲ್ಲಿ ಯಾವ ರೀತಿ ನೋಡ್ತಾ ಇದ್ದೀರಾ? ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ? ಏನೆಲ್ಲ ಅಭಿವೃದ್ಧಿ ಇನ್ನೂ ಕೆಲಸ ಕಾರ್ಯ ಮಾಡಿಸ್ಬೇಕು, ಮತ್ತು ಇನ್ನೊಂದು ಸತಿ ನಾನು ಒಂದು ಕಣಕ್ಕೆ ಬ ಇಳ್ದು ಒಂದು ಸ ಜನರ ಸೇವೆಗೋಸ್ಕರ ನಾನು ಓಡಾಡಬೇಕು ಅಂತ ಏನಾದರೂ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್ ಇದು?
ಸರ್. ತುಂಬ ಆಲೋಚನೆ ಐತೆ. ಏನಾದರೂ ನಮ್ಮಿಂದ ಈಗ ಹುಟ್ಟುಬಿಟ್ಟಿದ್ದೀವಿ, ನಾವು ಯಾವತ್ತಿದ್ರೂ ಸಾಯಲೇಬೇಕು.
ಹ್ಮ್ ಹ್ಮ್
ಸಾಯೋದ್ರೊಳಗಡೆ ಏನಾದರೂ ಒಂದು ಮಾಡಬೇಕು ಅನ್ನೋದು ನನ್ನ ಆಸೆ ಸರ್.
ಹ್ಮ್ ಒಂದು ಸಾಧನೆ ಮಾಡಬೇಕು.
ಏನಾದ್ರು ಒಂದು ಮಾಡಿ ಸಾಯಬೇಕು, ಹೆಸ್ರಾಗಿ ಉಳ್ಕೋಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಅದು ಯಾವತ್ತು ಈಡೇರ್ತದೆ ಅಂತ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಕೆಟ್ಟದಂತೂ ಮಾಡಬಾರ್ದು, ಏನಾದರೂ ಊರಿಗೊಂದು ಒಳ್ಳೇದು ಮಾಡಿಬಿಟ್ಟು ಹೋಗ್ಬೇಕು ಅಂತ ನನ್ನ ಭಾವನೆ ಸರ್.
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆ ಮತ್ತು ಸಮಾಜ ಸೇವೆ ಮಾಡ್ತಿರೋದಕ್ಕೆ ಆ, ಮನೆಯಿಂದ ಯಾವ ರೀತಿ ನಿಮಗೆ ಸಪೋರ್ಟ್ ಸಿಗ್ತಾ ಇದೆ ಸರ್? ಮನೆಯಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಕುಟುಂಬದವರು?
ಇಲ್ಲ ಸರ್, ಮನೆಯಿಂದ ಸಪೋರ್ಟ್ ಸಿಗ್ತಾ ಇಲ್ಲ, ಬೇಡ ಅಂತಾರೆ ಇವೆಲ್ಲ ಯಾಕೆ, ಎಲ್ಲೋದ್ರೂ ಏನಾಯ್ತದೆ ಅಂತಂದರೆ ಏನು ಮಾಡಿದ್ರು ಒಂದು ಕೆಟ್ಟ ಇದು ಇರ್ತದೆ, ಏನು ಮಾಡಿದ್ರು ಅಂತ ಬೇಡ, ನಮ್ಮ ಇದನ್ನು ನಾವು ಮಾಡ್ಕೊಂಡು ಹೋಗೋಣ ಅಂತ ಅಂತಾರೆ.
ಹ್ಮ್ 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 ಹ್ಮ್
ಆದರೂ ನನ್ನ ಮನಸ್ಸು ತಡೀತಾ ಇಲ್ಲ ಸರ್. ನನಗೆ ಏನಾದರೂ ಒಂದು ಮಾಡಲೇಬೇಕು, ನಮ್ಮೂರಿಗಾಗಲಿ ನಮ್ಮ ಪಂಚಾಯತಿಲಾಗಲಿ ಒಂದು ಹೆಸ್ರು ಮಾಡಿಬಿಟ್ಟು ಬಿಡಬೇಕು ಅನ್ನೋದು ಒಂದು ಆಸೆ ಸರ್.
ಜನ ನಿಮ್ಮ ಮೇಲೆ ನಂಬಿಕೆ, ಪ್ರೀತಿ, ವಿಶ್ವಾಸ ಇಟ್ಟಿರೋದಕ್ಕೆ ನೀವು ಮಾಡಬೇಕು.
ಹಾಂ ಹಾಂ ಮಾಡಬೇಕು ಸರ್.
ಅದೇ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ
ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ನನಗೆ ಓಟ್ ಹಾಕಿರೋವಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಜನಗಳಲ್ಲಿ ಬೇಡ್ಕೊಳ್ಳೋದು ಇಷ್ಟೇ, ನಾನು ನನ್ನ ಕೈಲಿ ತಿಳಿದೋ ತಿಳಿದನೇನೋ, ನನ್ನ ಕೈಲಿ ಆಗದೇನೋ, ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗದೇನೋ, ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಕ್ಷಮೆ ಇರಲಿ.
ಹ್ಮ್. ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಹ್ಞೂ.
ಇಷ್ಟೊತ್ತು ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಮಡಿಕೆಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಹನುಮಯ್ಯ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.